ಸಂಜೆ ಕೆಂಪೇರಿ ಕಪ್ಪಾಗ್ತಿದ್ದ ಹೊತ್ತು ಇಡೀ ರಾಜ್ಯವೇ ಉಸಿರು ಬಿಗಿ ಹಿಡಿದು ನಿಂತಿತ್ತು. ನಾನು ಹುಟ್ಟಿದ್ದು ರಾಜಕುಮಾರಿಯಾಗಿ. ಸಿಂಹಾಸನಕ್ಕೆ, ರಾಜಧರ್ಮಕ್ಕೆ, ಈಗಾಗಲೇ ಬರೆದಿಟ್ಟ ಭವಿಷ್ಯಕ್ಕೆ ನನ್ನ ಜೀವನ ಮೀಸಲಾಗಿತ್ತು. ಆದರೆ ಅವನನ್ನು ಭೇಟಿಯಾದ ಆ ರಾತ್ರಿ ನನ್ನ ಹಣೆಬರಹವೇ ಬದಲಾಗಿ ಹೋಯಿತು. ಅವನೊಬ್ಬ ಅಲಿಮಾರಿ ಶಿಲ್ಪಿ, ಕಲ್ಲು ಕೆತ್ತುವ ಒರಟು ಕೈಗಳು, ಆದರೆ ಕಣ್ಣುಗಳಲ್ಲಿ ಯುಗಗಳಷ್ಟು ಹಳೆಯ ನದಿಯ ಶಾಂತತೆ. ಅಲ್ಲಿ ಯಾವ ಪ್ರವಾದನೆಯೂ ಇರಲಿಲ್ಲ, ಗುಡುಗು ಸಿಡಿಲಿರಲಿಲ್ಲ. ಹೆಸರಿಡಲಾಗದ, ಕೇವಲ ಅನುಭವಿಸಬಹುದಾದ ಒಂದು ಸೆಳೆತವಷ್ಟೇ ಅಲ್ಲಿತ್ತು. ನಾವು ಭೇಟಿಯಾಗ್ತಿದ್ದಿದ್ದು ಕದ್ದು ಮುಚ್ಚಿ. ದೇವಸ್ಥಾನದ ಗಂಟೆಗಳ ಸದ್ದು ಕಾಡಿನ ಗಾಳಿಯಲ್ಲಿ ಕರಗಿದ ಮೇಲೆ, ಜಗತ್ತು ಮಲಗಿದ ಮೇಲೆ ನಮ್ಮ ಜಗತ್ತು ಎಚ್ಚರವಾಗುತ್ತಿತ್ತು. ಒಡೆದ ಬೊಂಬೆಯಲ್ಲೂ ಸೌಂದರ್ಯವನ್ನು ಕಾಣುವುದನ್ನು ಅವನು ನನಗೆ ಕಲಿಸಿದರೆ, ಮೌನ ಕೂಡ ಮಾತನಾಡಬಲ್ಲದು ಎಂಬುದನ್ನು ನಾನು ಅವನಿಗೆ ಕಲಿಸಿದೆ. ಆದರೆ ಅಂತಸ್ತಿನ ಹಂಗಿಲ್ಲದ ಪ್ರೀತಿ ಎಂದಿಗೂ ಸದ್ದು ಮಾಡದೇ ಇರದು. ಅರಮನೆಯ ಗೋಡೆಗಳಿಗೂ ಕಿವಿ ಬಂತು. ಸಂಜೆಯ ಮಪ್ಪಲ್ಲಿ ರಾಜಕುಮಾರಿ, ಮುಂಚಾಣಿಯ ಮಂಜಲ್ಲಿ ಶಿಲ್ಪಿ. ರಾಜಪುರೋಹಿತರು ಅಗ್ನಿಯನ್ನು ಸಾಕ್ಷಿಯಾಗಿಸಿ ಹೇಳಿದ್ರು, ಈ ಪ್ರೀತಿ ಸತ್ಯ, ಆದ್ರೆ ಶಾಶ್ವತವಲ್ಲ. ಅವನನ್ನು ಬಂಧಿಸಿದ ರಾತ್ರಿ ಮಳೆಯೇ ಇಲ್ಲದೆ ನದಿ ಉಕ್ಕಿ ಹರಿಯಿತು. ನಡುಗುವ ದನಿಯಲ್ಲೇ ತಂದೆಯ ಎದುರು ನಿಂತು ಕಿರೀಟಕ್ಕಿಂತ ಪ್ರೀತಿಯೇ ದೊಡ್ಡದೆಂದು ಸಾರಿದೆ. ರಾಜಸಭೆ ಬೆಚ್ಚಿಬಿದ್ದಿತು. ನಮ್ಮ ಪ್ರೀತಿಯ ಪರೀಕ್ಷೆಗೆ ದೇವರುಗಳನ್ನೇ ಕರೆಯಲಾಯಿತು. ನಮ್ಮನ್ನು ನಿಷಿದ್ಧ ಕಾಡಿಗೆ ಕಳುಹಿಸಲಾಯಿತು. ಅಲ್ಲಿ ಕಾಲವನ್ನೇ ಮೀರಿಸುವ ಒಂದು ಮಾಯದ ಗುಡಿ ಇತ್ತು. ನಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ಆ ಬಾಗಿಲು ತೆರೆಯುತ್ತಿತ್ತು, ಇಲ್ಲವಾದರೆ ನಾವು ಅಲ್ಲಿಯೇ ಮರೆಯಾಗಬೇಕಿತ್ತು. ಒಳಗೆ ಒಂದು ಮಾಯಗನ್ನಡಿ ನಮ್ಮ ಕಳೆದ ಜನ್ಮಗಳೆಲ್ಲವಾ ತೋರಿಸಿತು. ಒಮ್ಮೆ ಪ್ರೇಮಿಗಳಾಗಿ, ಒಮ್ಮೆ ವೈರಿಗಳಾಗಿ, ಇನ್ನೊಮ್ಮೆ ಅಪರಿಚಿತರಾಗಿ. ಪ್ರತಿ ಬಾರಿಯೂ ಒಬ್ಬರನ್ನೊಬ್ಬರು ಹುಡುಕಿಕೊಳ್ಳುವುದು, ನಂತರ ಕಳೆದುಕೊಳ್ಳುವುದು, ಅದೇ ನಮ್ಮ ಶಾಪವಾಗಿತ್ತು. ಅಶರೀರವಾಣಿಯೊಂದು ಪಿಸುಗುಟ್ಟಿತು, ಈ ಜನನ ಮರಣದ ಸುಳಿಯನ್ನು ಮುಗಿಸಿ ಮರೆತು ಬಿಡಿ, ಅಥವಾ ತ್ಯಾಗದಿಂದ ಇದನ್ನು ಶಾಶ್ವತವಾಗಿ ಬಂಧಿಸಿ. ನಾನು ಮಾತನಾಡಲು ತಿರುಗಿದೆ, ಆದರೆ ಅವನ ಮೊಗದಲ್ಲಿ ಆಗಲೇ ನಗು ಮೂಡಿತ್ತು. ಅವನು ಮುಂದೆ ಹೆಜ್ಜೆ ಇಟ್ಟ. ಅವನ ಚರ್ಮದ ಮೇಲೆ ಕಲ್ಲು ಹಬ್ಬಲಾರಂಭಿಸಿತು. ನಾನು ಇಲ್ಲಿಯೇ ಉಳಿಯುತ್ತೇನೆ ಎಂದು ಅವನು ಮೆದುವಾಗಿ ಹೇಳಿದ. ಯಾಕೆಂದರೆ ಕಾಯುವ ಶಿಕ್ಷೆಯಿಲ್ಲದೆ ನೀನು ಈ ಜನ್ಮದಲ್ಲಾದರೂ ಬದುಕಬೇಕು. ನಾನು ಒಬ್ಬಳೇ ಮರಳಿದೆ. ಸಿಂಹಾಸನವನ್ನು ತ್ಯಜಿಸಿ ಆ ಮಾಯದ ಗುಡಿಯ ಸುತ್ತಲೂ, ಯಾರಿಗೂ ಮುಖಪರಿಚಯವಿಲ್ಲದ ಆ ರಕ್ಷಕನ ಸುತ್ತಲೂ ಒಂದು ದೇವಾಲಯವನ್ನು ಕಟ್ಟಿಸಿದೆ. ಆದರೆ ಇಂದಿಗೂ ಸಂಜೆಗತ್ತಲಲ್ಲಿ ದೇವಸ್ಥಾನದ ಗಂಟೆಗಳು ಗಾಳಿಯೊಂದಿಗೆ ಬೆರೆತಾಗ ಆ ಶಿಲ್ಪಿಯ ವಿಗ್ರಹ ನಗುತ್ತದೆ ಎಂದು ಜನ ಮಾತನಾಡಿಕೊಳ್ಳುತ್ತಾರೆ. ನಾನಿಲ್ಲಿ ಆಲದ ಮರದ ಕೆಳಗೆ ಕುಳಿತಿದ್ದೇನೆ. ಈಗ ನಾನು ರಾಜಕುಮಾರಿಯಲ್ಲ, ಆದರೆ ಮೊದಲ ಬಾರಿಗೆ ಪರಿಪೂರ್ಣಳಾದ ಅನುಭವ. ಏಕೆಂದರೆ ಕಾಲದ ಆಚೆಗಿನ ಜಗತ್ತಿನಲ್ಲಿ ಪ್ರೀತಿ ಕೊನೆಗೂ ವಿಶ್ರಮಿಸಲು ಕಲಿತಿದೆ.